Hello everyone, Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ ಹದಿನೇಳನೇ ಪ್ರಶ್ನೆ. ಬರಿದಾಗದ ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಒಂದೊಂದು ಉದಾಹರಣೆ ಕೊಡಿ. ಇಲ್ಲಿ ಬರಿದಾಗದ, ಬರಿದಾಗದ ಅಂದ್ರೆ ಏನು? ಯಾವುದು ಖರ್ಚಾಗೋದಿಲ್ವೋ ಅದು ಬರಿದಾಗದ. ಬರಿದಾಗುವ ಯಾವುದು ನಾವು ಉಪಯೋಗಿಸ್ತಾ ಹೋದಾಗೆ ಖರ್ಚಾಗ್ತಾ ಹೋಗ್ತದೆ, ಅದು ಬರಿದಾಗುವ ಸಂಪನ್ಮೂಲ. ಮನೆಯಲ್ಲಿ ಅಪ್ಪ ಹತ್ತು ಮಾವಿನ ಹಣ್ಣು ತಂದು ಇಟ್ಟಿದ್ದಾರೆ. ಹತ್ತು ಮಾವಿನ ಹಣ್ಣಲ್ಲಿ ನಾನು ಮೊದಲನೇ ದಿನ ಒಂದ್ ತಿಂದೆ, ಎರಡನೇ ದಿನ ಮತ್ತೊಂದ್ ತಿಂದೆ, ಅದೇ ತರ ಹತ್ತು ದಿನ ಹತ್ತು ಮಾವಿನ ಹಣ್ಣು ತಿಂದ್ರೆ ಎಲ್ಲ ಖರ್ಚಾಯ್ತು, ಅದು ಬರಿದಾಗಿದೆ ಅಂತ ಹೇಳ್ತೀವಿ ಅಲ್ವಾ? ಈಗ ಗಾಳಿ ನಾವು ಉಸಿರಾಡ್ತೀವಿ. ಇವತ್ ನಾನು ಉಸಿರಾಡ್ದೆ, ಗಾಳಿ ಖರ್ಚಾಯ್ತಾ? ಖರ್ಚಾಗ್ಲಿಲ್ಲ. ಇದು ಬರಿದಾಗದ ಸಂಪನ್ಮೂಲ. ಹಾಗಿದ್ರೆ ನಾವು ಉದಾಹರಣೆಯನ್ನ ನೀವ್ ಹೇಳ್ತೀರಿ ಅಲ್ವಾ? ಬರಿದಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಅಂದ್ರೆ ಸೌರ ಬೆಳಕು ಮತ್ತೆ ಗಾಳಿ. ಸೌರ ಬೆಳಕು, ನಾವಿವತ್ತು ಸೂರ್ಯನ ಬೆಳಕನ್ನ ಉಪಯೋಗಿಸಿಕೊಂಡು ವಿದ್ಯುತ್ತನ್ನ ಉತ್ಪಾದಿಸ್ತಾ ಇದ್ದೇವೆ. ಹಾಗೆ ನಾವು ಸೂರ್ಯನ ಬೆಳಕನ್ನ ಉಪಯೋಗಿಸ್ಕೊಂಡಿದೀವಿ ಅಂತ ನಾಳೆ ಸೂರ್ಯ ಬೆಳಕು ಕೊಡೋದನ್ನ ಕಡಿಮೆ ಮಾಡೋದಿಲ್ಲ. ಮೊದಲು ಸೂರ್ಯನ ಬೆಳಕು ಎಷ್ಟು ಬರ್ತಿತ್ತೋ ಇವತ್ತು ಅಷ್ಟೇ ಬರುತ್ತೆ. ಇದು ಬರಿದಾಗದ ಸಂಪನ್ಮೂಲ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ಪೆಟ್ರೋಲಿಯಂ. ಈಗ ನಾನು ಮಾವಿನ ಹಣ್ಣಿನ ಉದಾಹರಣೆ ಕೊಟ್ನಲ್ಲ, ಅದೇ ತರ ಇವೆಲ್ಲ ಪೆಟ್ರೋಲಿಯಂ, ಕಲ್ಲಿದ್ದಲು, ಅರಣ್ಯ, ವನ್ಯಜೀವಿಗಳು ಇದನ್ನೆಲ್ಲ ನಾವು ಹೆಚ್ಚು ಬಳಸ್ತಾ ಹೋದಂತೆ ಅದು ಖರ್ಚಾಗ್ತಾ ಹೋಗ್ತದೆ, ಮರುಪೂರಣಗೊಳ್ಳುವುದಿಲ್ಲ. ಈಗ ಪೆಟ್ರೋಲಿಯಂ ಮತ್ತೆ ಕಲ್ಲಿದ್ದಲು ಪಳೆಯುಳಿಕೆ ಇಂಧನಗಳಾಗಿರ್ತವೆ. ಇವೆರಡು ಪಳೆಯುಳಿಕೆ ಇಂಧನ. ಇವುಗಳು ಮತ್ತೆ ಸೃಷ್ಟಿಯಾಗಬೇಕು ಅಂದ್ರೆ ಮಿಲಿಯನ್ ಗಟ್ಟಲೆ ವರ್ಷಗಳು ಬೇಕಾಗ್ತವೆ. ಅದೇ ರೀತಿ ಅರಣ್ಯ, ನಾವು ಬರೀ ಮರವನ್ನ ಕಡಿತಾ ಹೋಗ್ತಾ ಇದ್ರೆ ಕಡಿತಾ ಹೋಗ್ತಾ ಇದ್ರೆ ಮರ ಹುಟ್ಟಬೇಕಲ್ಲ ಮತ್ತೆ, ಅಲ್ವಾ? ಅದು ಕೂಡ ಬರಿದಾಗ್ತಾ ಹೋಗ್ತದೆ. ಹಾಗಾಗಿ ನಾವು ಮರ ಒಂದ್ ವೇಳೆ ಕಡಿತಿದ್ದಾರೆ ಯಾರಾದ್ರೂ ಅಂದ್ರೆ ಅದನ್ನ ತಡಿಬೇಕು. ಇಲ್ಲ ಅಂದ್ರೆ ಅದರ ಬದಲಿಗೆ ಒಂದು ಮರದ ಬದಲಿಗೆ ಒಂದು ಹತ್ತು ಸಸಿಯನ್ನಾದ್ರೂ ನೆಡಬೇಕು. ವನ್ಯಜೀವಿಗಳು ಕೂಡ ಹಾಗೆ, ಬೇಟೆಯಾಡ್ತೀವಿ, ಬೇರೆ ಬೇರೆ ಕಾರಣಕ್ಕಾಗಿ ವನ್ಯಜೀವಿಗಳ ನಾಶವಾಗ್ತಾ ಇದೆ. ಅವುಗಳೆಲ್ಲ ಮತ್ತೆ ಎಷ್ಟು ಸಾಯಿಸಿದ್ರು ಮತ್ತೆ ಉತ್ಪತ್ತಿ ಆಗ್ತಾ ಬರೋದಿಲ್ಲ ಅಲ್ವಾ? ಅವೆಲ್ಲ ಬರಿದಾಗುವ ಸಂಪನ್ಮೂಲಗಳಾಗಿರ್ತವೆ. ನೀವು ಕಲ್ತಿದ್ದೀರಿ ಯಾವುದು ಆ ಮುಂದಿನ ಸಸ್ಯ ಸಂರಕ್ಷಣೆ, ಪ್ರಾಣಿಗಳ ಸಂರಕ್ಷಣೆ ಪಾಠದಲ್ಲಿ ಕಲಿತೀರಿ ಅಲ್ವಾ? ಅಲ್ಲಿ ಯಾವ್ಯಾವುದು ಅಳಿದು ಹೋಗಿರುವಂತಹ ಪ್ರಾಣಿಗಳು ಅಂತ ಕರಿತೀವಿ. ಡೈನೋಸಾರ್ ಇರ್ಬೋದು, ಪಕ್ಷಿ ಇರ್ಬೋದು, ಇವೆಲ್ಲ ಅಳಿದು ಹೋಗಿವೆ. ಹಾಗಾಗಿ ವನ್ಯಜೀವಿಗಳು ಬರಿದಾಗುವ ಸಂ ನೈಸರ್ಗಿಕ ಸಂಪನ್ಮೂಲದಲ್ಲಿ ಬಂದಿರ್ತವೆ.
ಇಷ್ಟು ಉದರ ಉದಾಹರಣೆಗಳು. ಇಲ್ಲಿ ಒಂದೇ ಉದಾಹರಣೆ ಕೇಳಿದ್ದಾರೆ. ಒಂದೊಂದು ಉದಾಹರಣೆ ನೀವು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ, ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ. ಕೊಟ್ಟಿರುವಂತಹ ಉದಾಹರಣೆಗಳಲ್ಲಿ ಯಾವುದಾದ್ರೂ ಒಂದನ್ನ ಬರೆದ್ರೆ ನಡೆಯುತ್ತೆ. Thank you.